ಪ್ರಥಮ ಚಿಕಿತ್ಸಾ ಫ್ಯಾಕ್ಟ್ ಶೀಟ್. ಹಾವು ಕಡಿತಕ್ಕೆ ಹೇಗೆ ಚಿಕಿತ್ಸೆ ನೀಡಬೇಕು? ಭಾರತದಲ್ಲಿ ಹಾವು ಕಡಿತವು ಸಾಮಾನ್ಯವಲ್ಲ, ಆದರೆ ಎಲ್ಲವನ್ನೂ ಜೀವಕ್ಕೆ ಅಪಾಯಕಾರಿ ಎಂದು ಪರಿಗಣಿಸಬೇಕು. ಹಾವುಗಳು ಮೇಲಿನ ದವಡೆಯ ಕೋರೆಹಲ್ಲುಗಳ ಮೂಲಕ ಒತ್ತಡದಲ್ಲಿ ವಿಷವನ್ನು ಹೊರಹಾಕುತ್ತವೆ. ಹಾವಿನ ವಿಷದ ಹರಡುವಿಕೆಯು ದುಗ್ಧರಸ ವ್ಯವಸ್ಥೆಯ ಮೂಲಕ ಅದರ ಹೀರಿಕೊಳ್ಳುವಿಕೆಯನ್ನು ಅವಲಂಬಿಸಿರುತ್ತದೆ. ಏನ್ ಮಾಡೋದು? D R S A B C D Saint John ಕ್ರಿಯೆಯನ್ನು ಅನುಸರಿಸಿ. ಯೋಜನೆ. ತುರ್ತು ವೈದ್ಯಕೀಯ ನೆರವು, ಆಂಬ್ಯುಲೆನ್ಸ್ಗಾಗಿ ಒಂದ ನೂರಾ ಎಂಟು, ನೂರ ಎಂಟು ಗೆ ಕರೆ ಮಾಡಿ. ಗಾಯಾಳು ಚಲಿಸುವುದಿಲ್ಲ ಎಂದು ಖಚಿತಪಡಿಸಿಕೊಳ್ಳಿ. ಗಾಯಾಳುವನ್ನು ಮಲಗಿಸಿ, ವಿಶ್ರಾಂತಿ ಮತ್ತು ಧೈರ್ಯ. ಕಚ್ಚುವಿಕೆಯು ಅಂಗದ ಮೇಲೆ ಇದ್ದರೆ, ವಿಶಾಲವಾಗಿ ಅನ್ವಯಿಸಿ. ಕಚ್ಚುವಿಕೆಯ ಸ್ಥಳದ ಮೇಲೆ ಒತ್ತಡದ ಬ್ಯಾಂಡೇಜ್. ಆದಷ್ಟು ಬೇಗ. ನಂತರ ಮತ್ತಷ್ಟು ಸ್ಥಿತಿಸ್ಥಾಪಕ ಅಥವಾ ಬಿಗಿಯಾದ ಬ್ಯಾಂಡೇಜ್. ಬೆರಳುಗಳು ಅಥವಾ ಕಾಲ್ಬೆರಳುಗಳಿಂದ ಪ್ರಾರಂಭಿಸಿ ಮತ್ತು ಅಂಗವನ್ನು ಸಾಧ್ಯವಾದಷ್ಟು ಮೇಲಕ್ಕೆ ಸರಿಸಿ. ತಲುಪಬಹುದು. ಬಿಗಿಯಾಗಿ ಆದರೆ ಇಲ್ಲದೆ ಅನ್ವಯಿಸಿ. ರಕ್ತದ ಹರಿವನ್ನು ನಿಲ್ಲಿಸುವುದು. ಕೀಲುಗಳನ್ನು ಒಳಗೊಂಡಂತೆ ಅಂಗವನ್ನು ಸ್ಪ್ಲಿಂಟ್ ಮಾಡಿ. ಕಚ್ಚುವಿಕೆಯ ಎರಡೂ ಬದಿ, ಗಾಯಾಳು ಕಚ್ಚಿದ ಸಮಯವನ್ನು ಮತ್ತು ಬ್ಯಾಂಡೇಜ್ ಯಾವಾಗ ಎಂದು ಬರೆಯಿರಿ. ಅನ್ವಯಿಸಲಾಯಿತು. ಗಾಯಾಳು ಪ್ರಜ್ಞಾಹೀನನಾಗಿದ್ದರೆ ಮತ್ತು ಸಾಮಾನ್ಯವಾಗಿ ಉಸಿರಾಡದಿದ್ದರೆ, ಸಿಪಿಆರ್ ಮತ್ತು ಫಿಬ್ರಿಲೇಷನ್ ಅನ್ನು ಪ್ರಾರಂಭಿಸಿ. ಬೇಡ. ಚರ್ಮದಿಂದ ವಿಷವನ್ನು ತೊಳೆಯಬೇಡಿ, ಇದು ಗುರುತಿಸಲು ಸಹಾಯ ಮಾಡುತ್ತದೆ. ಕಚ್ಚಿದ ಪ್ರದೇಶವನ್ನು ಕತ್ತರಿಸಿ ಗಾಯದಿಂದ ವಿಷವನ್ನು ಹೀರಿಕೊಳ್ಳಲು ಪ್ರಯತ್ನಿಸಬೇಡಿ. ಟೂರ್ನಿಕೆಟ್ ಬಳಸಬೇಡಿ, ಹಾವನ್ನು ಹಿಡಿಯಲು ಪ್ರಯತ್ನಿಸಬೇಡಿ. ಚಿಹ್ನೆಗಳು ಮತ್ತು ರೋಗಲಕ್ಷಣಗಳು ಒಂದು ಗಂಟೆ ಅಥವಾ ಅದಕ್ಕಿಂತ ಹೆಚ್ಚಿನ ನಂತರ ಗೋಚರಿಸುತ್ತವೆ. ವ್ಯಕ್ತಿಯನ್ನು ಕಚ್ಚಲಾಗಿದೆ. ಮಕ್ಕಳಲ್ಲಿ, ಚಿಹ್ನೆಗಳು ಮತ್ತು ರೋಗಲಕ್ಷಣಗಳು ನಿಮಿಷಗಳಲ್ಲಿ ಕಾಣಿಸಿಕೊಳ್ಳಬಹುದು. ಜೋಡಿಯಾಗಿರುವ ಫಾಂಗ್ ಗುರುತುಗಳು, ಆದರೆ ಸಾಮಾನ್ಯವಾಗಿ ಒಂದೇ ಗುರು ಅಥವಾ ಫ್ಲ್ಯಾಟ್ ಮಾರ್ಕ್ ಮಾತ್ರ ಇರಬಹುದಾಗಿದೆ. ಗುರುತುಗಳು ಅಥವಾ ಗೀರುಗಳು ರಕ್ತಸ್ರಾವವಾಗಬಹುದು. ವಾಕರಿಕೆ, ವಾಂತಿ ಮತ್ತು ಅತಿಸಾರ. ತಲೆನೋವು, ಅರೆನಿದ್ರಾವಸ್ಥೆ, ತಲೆತಿರುಗುವಿಕೆ ಅಥವಾ ಎರಡು ಅಥವಾ ಮಸುಕಾದ ದೃಷ್ಟಿ, ಇಳಿಬೀಳುವ ಕಣ್ಣುರೆಪ್ಪೆಗಳು. ಧ್ವನಿ ಬದಲಾವಣೆಗಳು, ಮಾತನಾಡಲು ಅಥವಾ ನುಂಗಲು ತೊಂದರೆ, ನೋವು ಅಥವಾ ಬಿಗಿತ.
ಗಂಟಲು, ಎದೆ ಅಥವಾ ಹೊಟ್ಟೆ ಉಸಿರಾಟದ ತೊಂದರೆ, ಉಸಿರಾಟದ ದೌರ್ಬಲ್ಯ ಅಥವಾ ಬಂಧನ. ಧನ್ಯವಾದಗಳು.